ಸ್ಟೇಷನ್ ಗಾಣಗಾಪುರದಿಂದ ಬೃಹತ್ ಕಾಶಿ ಯಾತ್ರೆ ಪ್ರಯಾಗ್ರಾಜ್ ಮಹಾಕುಂಭಮೇಳದ ಭಾಗವಾಗಿ ವಿಶಾಲ ಯಾತ್ರೆ. ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಸ್ಟೇಷನ್ ಗಾಣಗಾಪುರದಿಂದ ಬೃಹತ್ ಕಾಶಿ ಯಾತ್ರೆಯ ಆಯೋಜನೆಗೊಂಡಿದ್ದು, ಇದು ನೂರ ನಲವತ್ನಾಲ್ಕು ವರ್ಷಕ್ಕೆ ಒಮ್ಮೆ ನಡೆಯುವ ಪ್ರಯಾಗ್ರಾಜ್ ಮಹಾಕುಂಭಮೇಳದ ಪ್ರಯುಕ್ತ ನಡೆಯಲಿದೆ. ಈ ಯಾತ್ರೆಯನ್ನ ಪರಮಪೂಜ್ಯ ಶ್ರೀ ನಾಗುಮೂರ್ತಿಯ ಸ್ಥಾವರಮಠ ಇವರು ನೇತೃತ್ವದಲ್ಲಿ ಕೈಗೊಳ್ಳಲಾಗುತ್ತಿದೆ. ಯಾತ್ರೆಯ ಮುಖ್ಯಾಂಶಗಳು: ದಿನಾಂಕ ಏಪ್ರಿಲ್ ಹದಿನಾರು ಎರಡ್ ಸಾವಿರದ ಇಪ್ಪತ್ತೈದು, ಸ್ಥಳ ಕಾಶಿ, ಅಯೋಧ್ಯ, ಪ್ರಯಾಗ್ರಾಜ್. ನಾಯಕರಾದ ಮಹಾಸ್ವಾಮಿಗಳು ಡಾಕ್ಟರ್ ಅಭಿನವ ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯರ ದಿವ್ಯ ಸಾನ್ನಿಧ್ಯದಲ್ಲಿ, ಶ್ರೀ ವೀರ ಮಹಾಂತ ಶಿವಾಚಾರ್ಯರ ಘನ ಅಧ್ಯಕ್ಷತೆಯಲ್ಲಿ, ಪರಮಪೂಜ್ಯ ಶ್ರೀ ನಾಗುಮುತ್ಯ ಸ್ಥಾವರಮಠ ಅವರ ನೇತೃತ್ವದಲ್ಲಿ. ಯಾತ್ರೆಯ ವಿಶೇಷತೆ: ಈ ಯಾತ್ರೆಗೆ ಭಕ್ತರ ಅನುಕೂಲಕ್ಕಾಗಿ ವಿಶೇಷ ರೈಲಿನ ವ್ಯವಸ್ಥೆ ಮಾಡಲಾಗಿದೆ. ಆರು ದಿನಗಳ ಕಾಲ ಈ ಯಾತ್ರೆಯಲ್ಲಿ ಊಟ, ವಸತಿ ಸೇರಿದಂತೆ ಸಂಪೂರ್ಣ ಸೇವೆಗಳು ಉಚಿತವಾಗಿ ಒದಗಿಸಲಾಗುವುದು. ಭಕ್ತರು ಕೇವಲ ಎಂಟು ಸಾವಿರದ ಐದುನೂರು ರೂಪಾಯಿ ಭರಿಸಿದರೆ ಯಾತ್ರೆಯಲ್ಲಿ ಪಾಲ್ಗೊಳ್ಳಬಹುದಾಗಿದೆ. ನೋಂದಣಿಗೆ ಸಂಪರ್ಕಿಸಿ. ಯಾತ್ರೆಯಲ್ಲಿ ಭಾಗವಹಿಸಲು ಇಚ್ಛಿಸುವ ಭಕ್ತರು ಕೆಳಗಿನ ಸಂಖ್ಯೆಗಳ ಮೂಲಕ ನೋಂದಣಿ ಮಾಡಿಕೊಳ್ಳಬಹುದು: seven two zero four nine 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 five five nine, double nine double zero zero nine nine one four three, nine six three two one five double nine nine zero, nine seven three nine six four one seven one seven. Shri Nagumutya Sthavaramath ಇವರು ಈ ಮಹತ್ವದ ಯಾತ್ರೆಗೆ ಭಕ್ತಾದಿಗಳನ್ನ ಆಹ್ವಾನಿಸಿದ್ದು, ಯಾತ್ರಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಎಂದು ವಿನಂತಿಸಿದ್ದಾರೆ.
ಅದಕ್ಕೆ ಎಲ್ಲರ ಸಹಮತ ಬೇಕಾಗಿ ಕರ್ಸಿ ನಮ್ಗೆ. ಅಂದ್ರೆ ಒಬ್ಬರಿಗೆ ಇಲ್ಲಿ ನಮ್ದು I R C T C ಕಡೆಯಿಂದ ನಮ್ದು ಅತ್ತಿಯವ್ರ ಮಗನೇ ಮಾ- ಮಾಡ್ತಾರೆ ಎಲ್ಲ ಇಲ್ಲಿ ಕಾರ್ಯಕ್ರಮ. ಆ, ಒಬ್ರಿಗೆ ಎಂಟೂವರೆ ಸಾವಿರ ರೂಪಾಯಿ ಹಿಡ್ಕೊಂಡು, ಪ್ರ- ಪ್ರತಿ ಒಬ್ರಿಗೆ ಒಂದು ಹೆಡ್ಡಿಗೆ ಎಂಟೂವರೆ ಸಾವಿರ ರೂಪಾಯಿ ಹಿಡ್ಕೊಂಡು, ಊಟ, ಅಲ್ಲಿ ಇರೋದು, ಅಲ್ಲಿ ಇದ್ ಮಾಡೋದು ಎಲ್ಲ ಎ ಟು ಝಡ್ ನಮ್ದೇ ಅದ, ಒನ್ ಪರ್ಸನ್. ಇನ್ನೊಂದು ಖುಷಿ ವಿಚಾರ ಏನಪ್ಪಾ ಅಂತಂದ್ರೆ, ನಮ್ ಕೂಡ ಬಡದಾಳ ಅಪ್ಪವರು ಕೂಡ ಬರ್ತಾ ಇದಾರ, ಊಟದ ವೀರ ಮಾಂತ ಶಿವಾಚಾರ್ಯ ಕೂಡ ಬರ್ತಾ ಇದಾರ. ಅದಕ್ಕೆ ಅವ್ರಿಗೆ ನಾವು ಕರ್ಕೊಂಡು ಹೋಗಿ ದೊಡ್ಡ ಯಾತ್ರಾ ಮಾಡೋದು, ಒಂದಲ್ಲ ಎರಡಲ್ಲ, ಹನ್ನೆರಡು ನೂರಕ್ಕಿಂತ ಹದಿನೈದು ನೂರು ಜನ ಸೇರೋ ನಿರೀಕ್ಷೆ ಅದ. ಯಾಕೆ ನಾವು ಈಗ ಮಾಡ್ಬೋದಾಗಿತ್ತು. ಈಗ ಏಪ್ರಿಲ್ದಾಗ ಯಾಕೆ ಇಟ್ಕೊಂಡಿಪ್ಪ ಅಂದ್ರೆ, ಈಗೇ ಮಾಡ್ಬೋದಿತ್ತು ನಾವು ಫೆಬ್ರವರಿ ಇಪ್ಪತ್ತಾರು ಒಳಗ. ಯಾಕಂದ್ರೆ ಸಿಕ್ಕಾಪಟ್ಟೆ ಜನ ಇರಲಿಂತ ಅಲ್ಲಿ ನಮಗೆ ಏನು ಹೋಗಿದ್ದಕ್ಕೂ ಅಲ್ಲಿ ಸ್ನಾನ ಮಾಡೋದು, ದ- ದರ್ಶನ ಯಾವ ಕೂಡ ದರ್ಶನ ಆಗಲ್ಲ ಅಲ್ಲಿ. ನಾವ್ ಯಾಕೆ ಏಪ್ರಿಲ್ದಾಗ ಇಟ್ಟಿವಪ್ಪ ಅಂದ್ರೆ, ಎಲ್ಲರೂ ಫ್ರೀ ಇರ್ತಾರ ಆ ಟೈಮಿಗೆ. ಯಾಕಂದ್ರೆ ಕೆಲವೊಬ್ರಿಗೆ ಆಲ್ಮೋಸ್ಟ್ ಅಲ್ಲಿ ಹೋಗೋರೆಲ್ಲರೂ ಅಲ್ಲಿ ಹೆಂಗ್ ಹುಡುಗರೇ ಅಲ್ಲಿ ಹೋಗ್ತಾರೆ. ಅಲ್ಲಿ ಆಲ್ಮೋಸ್ಟ್ ಅಲ್ಲಿ ಗಾಡಿ ತಗೊಂಡು ಕರ್ಕೊಂಡು ಹೋಗ್ತಾರೆ. ಟ್ರೈನಿಗೆ ಅಂತೂ ಯಾವ ಜಾಗ ಸಿಗಲ್ಲ, ಇದು ಸಿಗಲ್ಲ ಆಗ್ಯದ. ಯಾಕಂದ್ರೆ ಈಗ ಅಲ್ಲಿ ನಾವು ಹೋದ್ವಿ ಅಂದ್ರಪ್ಪ ಅಂದ್ರೆ, ಪ್ರಯಾಗರಾಜ್ಗೆ ಅಷ್ಟೇ ಸ್ನಾನ ಮಾಡೋದು ಬರೋದೇ ಆಗ್ತದೆ. ಅಲ್ಲಿ ಕಾಶಿ ವಿಶ್ವನಾಥನ ದರ್ಶನ ಕೂಡ ಆಗ್ಲಿಕ್ಕೆ ಮೂರ್ ಮೂರ್ ನಾಲ್ಕು ನಾಲ್ಕು ಕಿಲೋಮೀಟರ್ ಕೂಡ ಸರ್ತಿ ಸಾಲ್ ನಿಂತದ ಅಲ್ಲಿ. ಅಲ್ಲೂ ಹಂಗೆ ಅದ, ಅಯೋಧ್ಯದಾಗನು ಹಂಗೆ ಅದ. ಯಾಕಂದ್ರೆ ಎರಡ್ ಮೂರ್ ಮೂರ್ ದಿನ ಸ- ಪಾಳಿ ಒಂದು ಹತ್ತು ಅಷ್ಟು ಜನ ಸೇರ್ಗತ್ತದ. ಈಗ ನಾವು ಹೋದೆವಪ್ಪ ಅಂತಂದ್ರೆ ಈಗ ದೊಡ್ಡ ಮಾತಿದ್ದಿಲ್ಲ ನಮಗ. ಯಾಕಂದ್ರೆ ಅತ್ತಿಯವ್ರ ಮಗನೇ ಅವ್ರದ್ದು I R C T C ಕಡೆಯಿಂದ ಅವ್ರದ್ದು ಮೆಂಬರ್ ಯಾರ ಅವ್ರು, ನಾವು ತಗೋಬೋದಾಗಿತ್ತು. ನಮ್ಗೆ ಅಪ್ಪವರು ಚರ್ಚೆ ಮಾಡಿದ ಬಡದ ಅಪ್ಪರ್ಕಿಂತ ಅವ್ರು ಹೇಳೋದ್ ಮಾಕ ಗುಡದ ಅಪ್ಪವ್ರು ಹೇಳಕ್ಕಿಂತ ನಾವ್ ಇಲ್ಲಪ್ಪ ಈ ಮಾಡಮ್ ಬೇಡ, ಈಗ ಎಲ್ಲರೂ ನಿವಾಂತ ಮುಗಿಲ್ ನಮ್ ಜನ. ಯಾಕಂದ್ರೆ ಎಲ್ಲ ತಾಯಂದಿರು ಬಹಳಷ್ಟು ಜನ ಬರೋರ, ಅಲ್ಲ, ಸುತ್ತಮುತ್ತಿನ ಹಳ್ಳಿ ಕೂಡ ಜ ಗುಲ್ಬರ್ಗ ಡಿಸ್ಟ್ರಿಕ್ಟ್ ಯಾರು ಬಂದ್ರು ಕರ್ಕೊಂಡಿತ್ತು. ಅವರು ಯಾವ್ದು ಜಾತಿ ಭೇದ ಏನೂ ಇಲ್ಲ ಇದ್ರಾಗ. ಹೇಳೋಕೆ ಅಂದ್ರೆ ಜಾತಿ ಭೇದ ಯಾರು ಕೂಡ ಬರ್ಬೋದು ಇದ್ರಾಗ. ಐದು ವರ್ಷ ಮೇಲ್ಪಟ್ಟಿದ್ದವ್ರಿಗೆ ನಾವು ಟಿಕೆಟ್ ಕೊಡಬೇಕಾಗ್ತದೆ, ಅವರು ಕೂಡ ಬರ್ಬೇಕು, ಅದರಿಂದ ಸಂಬಂಧ ಇಲ್ಲ. ಅದಕ್ಕೆ ನೀವೆಲ್ಲರೂ ಯಶಸ್ವಿ ಮಾಡ್ಬೇಕಂತ ನಾನು ಕೇಳ್ಕೊಳ್ತೀನಿ. ಯಾಕಂತ ದೊಡ್ಡ ಸನಾತನ ಧರ್ಮದ ಒಂದು ಕಿ- ಕಿರೀಟ ಅಂತ ಹೇಳಕ್ ಬರ್ತೀನಿ ಇವತ್ತಿನ ದಿನ. ಯಾಕಂದ್ರೆ ಅಂಥ ದೊಡ್ಡ ಕಾರ್ಯಕ್ರಮದ ನಾಗಾ ಸಾಧುಗಳು ನಲವತ್ತು ಲಕ್ಷ ಜನ ನಾಗಾ ಸಾಧುಗಳು ಸ್ನಾನ ಮಾಡಿದ ಜಾಗ ಈಗ ಅನ್ಬೇಕಾಗತ್ತಂದ್ರೆ ಪ್ರತಿ ಈಗ ನಲವತ್ತೆಂಟು ದಿನ ಅಂತ ಇರೋ ನಲವತ್ತೈದು ದಿನ ಅಂತ ಇರ್ಲಿಕ್ಕೆ ಏನು ಇಷ್ಟ ಇಲ್ಲ. ಮೂರು ತಿಂಗಳ ತನಕ ಕಾರ್ಯಕ್ರಮ ಸತತವಾಗಿ ಅಲ್ಲಿ ನಡೀತದೆ, ಮೂರು ತಿಂಗಳ ತನಕ. ಈಗ ನಲವತ್ತು.